ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿ ಎಂ.ಎನ್.ಪಿ ಸರ್ವೀಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಸರ್ಜಾಪುರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಪಿಜಿ ನವೀನ್ ಕುಮಾರ್, ಎಂ.ಎನ್.ಪಿ ಎಂಟರ್ ಪ್ರೈಸಸ್ ಮಾಲೀಕರಾದ ಡಾಕ್ಟರ್ ಎಸ್ ಮಂಜು ಸರ್ಜಾ, ಶ್ರೀನಿವಾಸ್ ರೆಡ್ಡಿ ಹಾಗೂ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಕೃಷ್ಣಪ್ಪರವರು ಬಿಡುಗಡೆ ಮಾಡಿ ಶುಭ ಕೋರಿದರು. ಇನ್ನು ಇದೇ ವೇಳೆ ಎಂ.ಎನ್.ಪಿ ಎಂಟರ್ಪ್ರೈಸಸ್ ಮಾಲೀಕರು ಮತ್ತು ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಾಕ್ಟರ್ ಎಸ್ ಮಂಜು ಸರ್ಜರವರು ಮಾತನಾಡಿ, ಕಳೆದ ಎರಡು ಮೂರು ದಶಕಗಳಿಂದ ನಿರಂತರವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಾ ಬಂದಿದ್ದು, ಮುಂದಿನ ದಿನಗಳಲ್ಲಿಯೂ ಸಹ ಇನ್ನಷ್ಟು ಸಮಾಜ ಸೇವೆಗಳನ್ನು ಹಮ್ಮಿಕೊಳ್ಳುತ್ತೇವೆ. ಹಾಗಾಗಿ ನಮ್ಮ ಕಂಪನಿ ವತಿಯಿಂದ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ಮನೆ ಮನೆಗೂ ತಲುಪಿಸುತ್ತೇವೆ ಎಂದರು. ಇನ್ನು ಈ ವೇಳೆ ಯುವ ನಾಯಕರಾದ ಅರ್ಜುನ್ ಪೃಥ್ವಿ ಸೇರಿದಂತೆ ಮತ್ತು ಇತರರು ಹಾಜರಿದ್ದರು.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ್ಯಕ್ಚುಲಿ ನಾವು ಯುಗಾದಿಗೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ. ಕ್ಯಾಲೆಂಡರ್ನಂತೆ ಜನವರಿ ನಮಗೆ ಹೊಸ ವರ್ಷ ಅಂತ ಎಲ್ಲರೂ ಆಚರಿಸ್ತಾರೆ. ಈ ಕ್ಯಾಲೆಂಡರ್ಗಳನ್ನ ಬಿಡುಗಡೆ ಮಾಡಬೇಕು ಅಂಥೇಳಿ ನಮ್ಮ M N P service O P C private limited company ಕಡೆಯಿಂದ ಇವತ್ತು ಒಂದು ಕಂಪ್ನಿಯ ಸಿ ಇ ಒ ಆಗಿ ನಾನು ಮಾನ್ಯ ಶ್ರೀಯುತ ಸರ್ಜಾಪುರ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶ್ರೀಯುತ ನವೀನ್ ಸರ್ ಅವರ ನೇತೃತ್ವದಲ್ಲಿ ಹಾಗೂ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಕೃಷ್ಣಪ್ಪರವರು ಹಾಗೂ ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿಯವರು ಹಾಗೂ ಕೂಗೂರು ಪಾಪಣ್ಣನವರು ಹಾಗೂ ಆ, ಅನೇಕ ಗಣ್ಯ ವ್ಯಕ್ತಿಗಳು ಈ ಕ್ಯಾಲೆಂಡರ್ನ ಈ ದಿನ ಜನವರಿಯಲ್ಲಿ ನಮ್ಮ M N P service O P C private limited ಹೆಸರಿನಲ್ಲಿ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಈ ದಿನ ಮಾಡಲಾಗಿದೆ. ನಾವು ಈ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಕ್ಕಂಥ ಉದ್ದೇಶ ಏನಂತಂದರೆ, ಸಾರ್ವಜನಿಕರಿಗೆ ನಮ್ಮ ಮೊಬೈಲ್ ನಂಬರು ಅತಿ ಶೀಘ್ರವಾಗಿ ಸಿಗಬೇಕು. ನಾವು ಮಾಡ್ತಕ್ಕಂಥ ಸರ್ವೀಸು ಏನು ಸೋಷಿಯಲ್ ಸರ್ವಿಸ್ ಆಗಿರ್ಬೋದು, ಮತ್ತು ಅವ್ರಿಗೆ ಏನು ನಾವು ಕುಂದುಕೊರತೆಗಳನ್ನ ನಾವು ನೀಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಅವ್ರಿಗೆಲ್ಲ ನಾವು ಭಾಳ ಹತ್ರದಲ್ಲಿ ನಾವು ಸಿಗಬೇಕು ಅಂತೇಳಿ ಅದ್ರಲ್ಲಿ ನನ್ನ ಫೋನ್ ನಂಬರ್ ಸಿಗಲಿ ಅನ್ನೋ ಕಾರಣದಿಂದ ನಾವು ಈ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದೀವಿ ಹೊರತು ನಮ್ಮ ಕಂಪ್ನಿ ದೊಡ್ಡದಾಗಲಿ, ಆ ಕಂಪ್ನಿಯಿಂದ ನಮಗೆ ಹೆಸರು ಬರಲಿ ಅಂತ ನಾವು ಉದ್ದೇಶ ಇಟ್ಕೊಂಡು ನಾವು ಈ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕಂತಂದರೆ ಎಲ್ಲ ಮನೆ ಮನೆಗೂ ಹೋಗಿ ನಾವು ಮೊಬೈಲ್ ನಂಬರ್ ಕೊಟ್ಬಿಟ್ಟು ಬರೋಕ್ಕಾಗಲ್ಲ. ಸಾರ್ವಜನಿಕರಿಗೆ ಅತಿ ಶೀಘ್ರವಾಗಿ ನನ್ನ ಮೊಬೈಲ್ ನಂಬರ್ ಸಿಗಬೇಕು, ಅವ್ರ ಕುಂದುಕೊರತೆಗಳನ್ನ ಮಾತ್ರ ಹೇಳ್ಕೊಳ್ಬೇಕು, ಅವ್ರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನೋ ಉದ್ದೇಶದಿಂದ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಈ ಕ್ಯಾಲೆಂಡರ್ ಮುಖಾಂತರ ನನ್ನ ಮೊಬೈಲ್ ನಂಬರ್ನ ಅವರಿಗೆ ತಲುಪಿಸ್ತಾ ಇದ್ದೇನೆ. ಅದ್ರ ಜೊತೆ ಜೊತೆಲಿ ನಾನು ಏನು ನನ್ನ ಒಂದು ವೃತ್ತಿಯಾಗಿರ್ತಕ್ಕಂಥ ಕೆಲಸ ರಿಯಲ್ ಎಸ್ಟೇಟ್ ಏನು ಆಕ್ಟಿವಿಟಿ ಇಟ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಬಿಲ್ಡಿಂಗ್ ಮೆಟೀರಿಯಲ್ಸ್ ಆಗಿರ್ಬೋದು, ಮತ್ತು ಚಿಟ್ ಫಂಡ್ಸ್ ಆಗಿರ್ಬೋದು, ಫೈನಾನ್ಸ್ ಆಗಿರ್ಬೋದು, ಸಿವಿಲ್ ಇಂಜಿನಿಯರಿಂಗ್ ವರ್ಕ್ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಆಗಿರ್ಬೋದು, ರೆಂಟಿಂಗು, ಲೀಸಿಂಗು ಎಲ್ಲ ಮನೆಗಳು ನಮ್ಮ ಕಂಪ್ನಿ ಕಡೆಯಿಂದ ಒದಗಿಸ್ಕೊಡ್ತೀರಿ ಸಾರ್ವಜನಿಕರಿಗೆ. ಸೊ ಹಂಗಾಗಿ ಸಾರ್ವಜನಿಕರು ಇದನ್ನು ಉಪಯೋಗ ಪಡಿಸ್ಕೊಂಡು ನಿಮಗೆ ಕುಂದುಕೊರತೆಗಳಾಗಿರ್ಬೋದು, ನಾನು ಸಾಮಾಜಿಕವಾಗಿ ಕೆಲಸ ಮಾಡ್ತಕ್ಕಂಥ ಈ ಏನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಸರ್ಜಾಪುರದಲ್ಲಿ ನಾನು ಆ, ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೀನಿ ಮತ್ತು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಅದನ್ನು ಹೊರತುಪಡಿಸಿ ಎಲ್ಲ ಸಾರ್ವಜನಿಕರು ಇದನ್ನು ಉಪಯೋಗಿಸಿಕೊಂಡು ನಿಮಗೆ ಸಮಸ್ಯೆ ಅಂತ ಬಂದಾಗ ಆ, ಇಲ್ಲಿ ನಮ್ಮ ಆತ್ಮೀಯರಿದ್ದಾರೆ, ಅವ್ರಿಗೆ ಕಾಲ್ ಮಾಡ್ಬೋದು. ಈ ಕ್ಯಾ ಅವ್ರ ಫೋನ್ ನಂಬರ್ ಎಲ್ಲಿ ಸಿಗುತ್ತೆ ಅಂತಂದರೆ ಕ್ಯಾಲೆಂಡ್ರಲ್ಲಿ ಸಿಗುತ್ತಪ್ಪ ಅವ್ರದ್ದು ಅಂತ ಹೇಳಿ. ಆ, ಅದಕ್ಕೋಸ್ಕರ ನಾವು ಈ calendar M N P service O P C private limited ಅಂತ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿ ಕಂಪ್ನಿ ಹೆಸರಲ್ಲಿ ಇವತ್ತು ಈ ದಿನ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಸರ್ ಮುಖಾಂತರ ಈ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಎಲ್ರಿಗೂ ಜನವರಿಗೆ ಹೊಸ ವರ್ಷದ ಶುಭಾಶಯಗಳು ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಮೊದಲನೇದಾಗಿ ನಾಡಿನ ಸಮಸ್ತ ಜನ- ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. M N P enterprises private limited ಅವರು ಈ ದಿನ ಜನವರಿ ನೂತನ ವರ್ಷಕ್ಕೆ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರು ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹಾರೈಸ್ತಾ ಮತ್ತು ಸಮಾಜದಲ್ಲಿ ಅವರು ಅತ್ಯುತ್ತಮ ಕೆಲಸಗಳನ್ನ ಮಾಡಿಕೊಂಡು ಬಡವರಿಗೆ ಸಹಾಯ ಮಾಡಿಕೊಂಡು ಬೆಳೀತಾ ಇದ್ದಾರೆ. ಅವ್ರ ಜೊತೆ ನಾವು ಸಹ ಕೈ ಜೋಡಿಸಿ, ಅವ್ರ ಜೊತೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡೀತಾ, ಇದನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸೋಕೆ ಸಹಾಯ ಸಹಕಾರ ನೀಡ್ತಾ ಅವ್ರ ಜೊತೆಯಾಗಿ ಸದಾ ನಿಲ್ತೇವೆ ಅಂತ.
M N P service O P C private limited ಹೆಸರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಂಜು ಸರ್ಜಾ ಅವರು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾಗಿ, ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಒಂದು ಇವತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿಸಿ, ಮತ್ತು ಏನು ಇವತ್ತು ಅವರು ಇಡೀ ಸಮಾಜದಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಳ್ತಾ, ಇವತ್ತು ಬಡವರ ಕೆಲಸಗಳಾಗಿರ್ಬೋದು, ಬಡವರು ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸಗಳಾಗಿರ್ಬೋದು, ಮತ್ತು ಯಾರೇ ಆದರೂ ಕೂಡ ಎಂಥವರು ಕೂಡ ಅಸಹಾಯಕರಿಗೆ, ನೊಂದವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ಕೊಳ್ತಾ, ಸಮಾಜ ಸೇವೆ ಮಾಡ್ತಾ, ಮತ್ತು ಅವರು ಇವತ್ತು ಏನು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೂಡ ಒಂದು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗಾಗಿ ಕೂಡ ಶ್ರಮಿಸ್ತಾ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಯಲ್ಲೇ ರಿಯಲ್ ಎಸ್ಟೇಟ್ ಅನ್ನು ಮಾಡಿಕೊಂಡು ಅದರ ಅಡಿಯಲ್ಲಿ ಏನಿವತ್ತು ಸುಮಾರು ಒಂದು ಇಲ್ಲಿ ಸೇವೆಗಳನ್ನು ಇಟ್ಟಿದ್ದಾರೆ. ಸು- ಸುಮಾರು ಒಂದು ಸೇವೆಗಳನ್ನು, ಜನಪರವಾದಂಥ ಕಾರ್ಯಗಳನ್ನು ಇಟ್ಟಿದ್ದಾರೆ. ಅದೆಲ್ಲನೂ ಕೂಡ ಮಾಡಿಕೊಡ್ತಾರೆ. ಮತ್ತು ಅದೇ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ಏನು ಬಿಲ್ಡಿಂಗ್ ಮೆಟೀರಿಯಲ್ಸ್ಗಳಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಒಂದು ಕಾಂಟ್ರಾಕ್ಟ್ ಸಿವಿಲ್ ಇಂಜಿನಿಯರಿಂಗ್ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಒಂದು ಕೆಲಸ, ಒಂದು ಸೇವೆಯನ್ನು ಮಾಡ್ಕೊಳ್ತಾ ಇವತ್ತು ಈ ಕ್ಯಾಲೆಂಡರ್ನ ಹೊರತಂದಿದ್ದಾರೆ. ಅವರಿಗೆ ನಾವು ಒಂದು ಆರ್ಥಿಕ ಶುಭಾಶಯಗಳನ್ನು ನಾನು ಕೋರ್ತೇನೆ ವೈಯಕ್ತಿಕವಾಗಿ. ಅದೇ ರೀತಿಯಾಗಿ ಅವರು ಮುಂದೆ ಸಮಾಜದಲ್ಲಿ ಒಳ್ಳೆ ಸಮಾಜ ಸೇವಕರಾಗಿ ಬೆಳೀಲಿ ಅಂತ ಆಶಿಸ್ತೇನೆ. ಮತ್ತು ಇವತ್ತೇನು ಈ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿ, ಈ ಒಂದು ಎಲ್ಲ ರೀತಿಯಲ್ಲೂ ಕೂಡ ಪ್ರಚಾರವನ್ನು ಮಾಡಿ, ಈ ಒಂದು M N P service O P C ಇದು ಒಳ್ಳೆಯ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಳೀಲಿ, ಪ್ರಬಲವಾಗಿ ಬೆಳೀಲಿ ಅಂತ ಹೇಳಿ ನಾನು.